ಸಚಿವಾಕಾಂಕ್ಷೆಗಳಲ್ಲಿ ಸಂಪುಟ ಪುನರ್ರಚನೆಯ ಆಸೆ ಇತ್ತು. ಪಕ್ಷದ ಯಾವುದೇ ತೀರ್ಮಾನಕ್ಕೆ ಬದ್ಧ ಅಂತ ಸಿಪಿ ಯೋಗೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಚಿವ ಸ್ಥಾನಕ್ಕೆ ಒತ್ತಾಯ ಮಾಡಲ್ಲ, ಕೆಲಸ ಮಾಡ್ತೇವೆ. ಇನ್ನು ಸಚಿವರಾಗಲು ಶಾಸಕ ಪುಟ್ಟರಂಗ ಶೆಟ್ಟಿ ಕೂಡ ಲಾಬಿ ಮಾಡ್ತಿದ್ದಾರೆ. ಸಿಎಂ ಮನಸ್ಸಿನಲ್ಲಿ ನಾನಿದ್ದೇನೆ, ಮಂತ್ರಿ ಸ್ಥಾನ ಕೊಡ್ತಾರೆ. ನೂರ ಮೂವತ್ತಾರು ಸೀಟು ಗೆದ್ದಂತಹ ಸಂದರ್ಭದಲ್ಲೇ ಸಂಪುಟ ರಚನೆಯ ವೇಳೆ ನನ್ನ ಹೆಸರಿತ್ತು. ಮಂತ್ರಿಗಿರಿ ತ್ಯಾಗಕ್ಕೆ ಸಿದ್ಧರಾದ್ರ ಮತ್ತೊಂದು ಕಡೆ ಸಚಿವ ರಹೀಂ ಖಾನ್. ಹೈಕಮಾಂಡ್ ಹೇಳಿದ್ರೆ ಸಚಿವ ಸ್ಥಾನ ಬಿಡಬೇಕಾಗತ್ತೆ, ಹೈಕಮಾಂಡ್ ಸೂಕ್ತ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷ ಯಾವುದೇ ತೀರ್ಮಾನ ತಗೊಂಡ್ರೂ ನಾನು ಸ್ವಾಗತಿಸ್ತೀನಿ. ಪಕ್ಷ ತಗೊಳ್ಳೋ ತೀರ್ಮಾನಕ್ಕೆ ನಾನು ಬದ್ಧವಾಗಿರ್ತೀನಿ. ನಾನೇನು ಒತ್ತಾಯ ಮಾಡಲ್ಲ. ನಾನೇನು ಅದರ ಆಕಾಂಕ್ಷಿಯಾಗಿ ನಾನು ನನಗೆ ಮಂತ್ರಿಗಿರಿ ಕೊಡಲೇಬೇಕು ಅಂತ ಹೇಳಲ್ಲ. ಇಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಬಾಲಕೃಷ್ಣ ಅವರು ಒಬ್ಬ ಸೀನಿಯರ್ ಆಗಿ ಒಬ್ಬ ಶಾಸಕರಿದ್ದಾರೆ. ಯಾರಿಗೆ ಕೊಟ್ಟರು ನಾವು ಕೆಲಸ ಮಾಡ್ತೀವಿ, ಏನು ತೊಂದರೆ ಇಲ್ಲ.
ಏನಾದರೂ ಅಂದ್ರೆ ಪಕ್ಷಕ್ಕೆ ಬರುವಾಗ ಈ ತರ ಏನಾದ್ರು ಸಚಿವ ಸ್ಥಾನದ ಏನಾದ್ರು ಮಾತುಕತೆ ಆಗಿತ್ತಾ ಸರ್?
ಏನಿಲ್ಲ ಆ ಥರ. ನನ್ನ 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 ಮೂಲ ಉದ್ದೇಶ ಈ ತಾಲೂಕಿನ ಸೇವೆ ಮಾಡ್ತಕ್ಕಂತಾಗಿದೆ. ಮೂರುವರೆ ವರ್ಷಗಳಲ್ಲಿ ನಾನು ಭಾಳಷ್ಟು ಕೆಲಸವನ್ನು ಮಾಡಬೇಕಾಗತ್ತೆ, ಅದಕ್ಕೆ ಗಮನ ಕೊಡ್ತೀನಿ. ನಾನು ಯಾವುದೇ ಮಂತ್ರಿಗಿರಿ ಹಿಂದೆ ಹೋಗೋದಿಲ್ಲ. ಅವಕಾಶ ಮಾಡಿಕೊಟ್ರೆ ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ತಾಲೂಕಿನ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಇಲ್ಲ, ಈಗಾಗಲೇ ನಮ್ಮ ಜಿಲ್ಲೆಗೆ ಉಪಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ನಮಗೆಲ್ಲ ಪರಿಚಯ ಇದ್ದಾರೆ. ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ, ಸಾಕಷ್ಟು ಕೆಲಸ ಮಾಡ್ತೀನಿ.
ಗೆದ್ಮೇಲೆ ಕ್ಯಾಬಿನೆಟ್ ರಚನೆ ಮಾಡಿದಂಥ ಕಾಲದಲ್ಲಿ ಆಗಲೇ ನನ್ನ ಹೆಸರು ಕೊಡಬೇಕು ಅಂತ ತೀರ್ಮಾನವೂ ಆಗ್ಬಿಟ್ಟಿತ್ತು. ನನಗೆ ಮಿನಿಸ್ಟರ್ಶಿಪ್ ಸಿಗ್ತದೆ ಅಂತ ನಾನು ನನ್ನ ಕ್ಷೇತ್ರದ ಜನ ಎಲ್ಲನೂ ಹೇಳ್ಕೊಂಡಿದ್ದೆ. ಕಾರಣಾಂತರದಿಂದ ಕೈ ಬಿಟ್ಟೋಯ್ತು. ಆಗ ನಾನು ಸಿ ಎಮ್ ಅಲ್ಲಿ ಸಿ ಎಮ್ ಅವರು ಅಂದರು, ಏ ನೀನು ವಿಧಾನಸಭೆಯ ಉಪಾಧ್ಯಕ್ಷರಾಗಿ ಮಾಡು, ಒಂದು ವರ್ಷ ಮಾಡು ಸಾಕು ಅಂದರು. ಇಲ್ಲ, ನಾನು ಒಪ್ಪಲಿಲ್ಲ. ಒಪ್ಪದೇ ಇದ್ಮೇಲೆ ನನಗೆ ಎಮ್ ಎಸ್ ಚೇರ್ಮನ್ ಕೊಟ್ಟರೆ ಈಗ ಒಂದು ವರ್ಷವೂ ಆಗಿದೆ, ಈಗ ಮಾಡ್ತಾರೆ. ನನಗೆ ನಂಬಿಕೆ ಇದೆ, ನನಗೆ ಕೊಡ್ತಾರೆ. ಯಾಕೆ ನಾನು ಈಗ ಯಾರು ಪುನರಾಗಿ ಇದರಲ್ಲಿ ಇದ್ದಾರೆ.
ಅದು ಯಾವಾಗಲೂ ಅಲ್ಲಿಂದ ತೀರ್ಮಾನ ಆಗ್ತದೆ. ಮತ್ತು ನಾವು ಎಲ್ಲ ಒಳ್ಳೆ ಕೆಲಸ ಮಾಡಿದೆವು. ನಮ್ಮ ಸೈಡ್ ಎಂ ಪಿ ಬೀದರ್ಲಿಂದ ಎಂ ಪಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಓಟ್ಲಿಂದ ಅಲ್ಲಿ ಹೈದರಾಬಾದ್ ಕರ್ನಾಟಕ ಏರಿಯಾನಲ್ಲಿ ಎಲ್ಲ ಎಂ ಪಿಸ್ ಬಂದಿದ್ದಾರೆ. ಮತ್ತು ತೆಲಂಗಾಣಲ್ಲಿ ನಮಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಅಲ್ಲಿ ಎಮ್ ಎಲ್ ಎ ಬಂದಿದ್ದಾರೆ. ಎಂ ಪಿಯಲ್ಲಿ ನಮಗೆ ಜಹೀರಾಬಾದ್ ಅಲ್ಲಿ ಎಂ ಪಿ ಇಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.